ನಮಸ್ಕಾರ, ನಾನು G N REVANKAR. ಇಂದಿನ ವಿಶೇಷ ಸಂಚಿಕೆಯಲ್ಲಿ ಈ ಬಾರಿಯ ಲೋಕಸಭಾ ಚುನಾವಣೆ ಅತ್ಯಂತ ವಿಶೇಷವಾದ ಚುನಾವಣೆ. ಬಿ ಜೆ ಪಿ ಮತ್ತು ಕಾಂಗ್ರೆಸ್ ಅತ್ಯಂತ ಪೈಪೋಟಿ ಈ ಸ ಈ ಬಾರಿಯ ಚುನಾವಣೆಯಲ್ಲಿ ನೋಡಬಹುದು. ಕಾಂಗ್ರೆಸ್ ಪಕ್ಷ ಕಳೆದ ನಾಲ್ಕೈದು ತಿಂಗಳಿಂದ ಅತ್ಯಂತ ಆ್ಯಕ್ಟಿವ್ ಆಗಿ ಈ ಚುನಾವಣೆ ಫಲಿತಾಂಶಕ್ಕಾಗಿ ಹಲವಾರು ರೀತಿಯಿಂದ ಪ್ರಯತ್ನಿಸುತ್ತಿದೆ. ಅದರಂತೆ ಬಿ ಜೆ ಪಿಯಲ್ಲೂ ಕೂಡ ಈ ಚುನಾವಣೆ ಕಾವು ಜೋರಾಗಿದೆ. ಇದರಲ್ಲಿ ವಿಶೇಷ ಏನಂದರೆ, ರಾಜಕೀಯ ವಿಶ್ಲೇಷಣೆ, ನಿರುದ್ಯೋಗ, ಆರ್ಥಿಕತೆ, ಭದ್ರತೆ, ಬೆಲೆ ಏರಿಕೆ, ಮಹಿಳಾ ಸಬಲೀಕರಣ, ಮಾನವಿನ ಮೌಲ್ಯ, ಪೆಟ್ರೋಲ್, ಡೀಸೆಲ್, ತೈಲ ಬೆಲೆ, ರಾಜಕೀಯ ಅಸ್ತಿತ್ವ ಮುಂತಾದ ವಿಷಯಗಳನ್ನು ಜನಸಾಮಾನ್ಯರಲ್ಲಿ ಸಾಮಾನ್ಯರೂ ಕೂಡ ಚಿಂತನೆಯನ್ನು ಮಾಡಿ ಒಗ್ಗಟ್ಟಿನಿಂದ ಮತ ಚಲಾಯಿಸುವ ವಾತಾವರಣ ಇದೆ ಎಂದು ಈ ಬಾರಿ ಚುನಾವಣೆಯಲ್ಲಿ ಗೊತ್ತಾಗ್ತದೆ. ಒಂದು ಕಡೆ ಮಾಧ್ಯಮದವರ ಪ್ರಚಾರ ಜೋರಾಗಿದೆ, ಇನ್ನೊಂದು ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಚಾರವೂ ಜೋರಾಗಿದೆ. ಇಲ್ಲಿರೋ ವಿಶೇಷವೇನೆಂದರೆ, ಜನಸಾಮಾನ್ಯರು ಮಾಧ್ಯಮದವರ ಪ್ರಚಾರಕ್ಕಿಂತಲೂ ಅಥವಾ ಮಾಧ್ಯಮಗಳು ವಿತರಿಸುವ ವಿಚಾರದಿಂದಲೂ ದೂರ ಉಳಿದು ಸೋಷಿಯಲ್ ಮೀಡಿಯಾದಲ್ಲಿ ಒಲವು ತಾಳಿದ್ದಾರೆ ಎಂದು ಕೆಲವೊಂದು ಆಧಾರದಲ್ಲಿ ತಿಳಿದು ಬರ್ತದೆ. ಜನಸಾಮಾನ್ಯರು ಏನು ವೀಕ್ಷಣೆ ಮಾಡ್ತಾಯಿದ್ರು ಇಷ್ಟು ವರ್ಷ, ಕಳೆದ ಒಂದು ಏಳೆಂಟು ವರ್ಷದ ಹಿಂದಿಂದ ಏನು ಮಾಧ್ಯಮಗಳನ್ನು ವೀಕ್ಷಣೆ ಮಾಡ್ತಾಯಿದ್ರು, ಈಗ ಆ ರೀತಿಯೇ ಇಲ್ಲ. ಈಗ ಮಾಧ್ಯಮದಿಂದ ಹೊರಬಂದು ಸೋಷಿಯಲ್ ಮೀಡಿಯಾದತ್ತ ಜನಮಾಧ್ಯಮವನ್ನು ಜನರು ಸುದ್ದಿಗಳನ್ನು ವೀಕ್ಷಣೆ ಮಾಡಲಿಕ್ಕೆ ಸುರಚ್ಕೊಂಡಿದ್ದಾರೆ. ಇದು ಕೆಲವೊಂದು ಸಮೀಕ್ಷೆಯಲ್ಲಿ ಇತ್ತೀಚೆಗೆ ಬಂದಂಥ ಕೆಲವೊಂದು ವರದಿಯಲ್ಲೂ ಕೂಡ ನಮ್ಗೆ ಗೊತ್ತಾಗ್ತದೆ. ರಾಜ್ಯ ರಾಜಕೀಯದಲ್ಲಿ ಕಾಂಗ್ರೆಸ್ ಒಲವು ಜೋರಾಗಿದೆ. ಕಾರಣ, ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಅಧಿಕಾರ ಬರುವ ಪೂರ್ವದಲ್ಲಿ ಐದು ಗ್ಯಾರಂಟಿಗಳನ್ನು ಜನರ ಮುಂದೆ ಇಟ್ಟಿತ್ತು. ಸನ್ಮಾನ್ಯ ಸಿದ್ದರಾಮಯ್ಯ ಅವರು, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಅತ್ಯಂತ ವಿಶೇಷವಾಗಿ ಚುನಾವಣೆ ಪ್ರಚಾರದಲ್ಲಿ ಗ್ಯಾರಂಟಿಗಳ ಬಗ್ಗೆ ರಾಜ್ಯದ ಜನರಿಗೆ ಮನವೊಲಿಸಿದರು. ಇದರ ಭಾಗವಾಗಿ ಭಾರೀ ಬಹುಮತದಿಂದ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ರಚನೆ ಆಯಿತು. ನುಡಿದಂತೆ ನಡೆಯುತ್ತೇವೆ ಎನ್ನುವ ಪ್ರಣಾಳಿಕೆ ನುಡಿದಂತೆ ನಡೆದಿದ್ದೇವೆ ಎನ್ನುವ ಮಟ್ಟಕ್ಕೆ ಬಂದು ತಲುಪಿತು. ಸರಿಯಾದ ಸಮಯದಲ್ಲಿ ಐದು ಗ್ಯಾರಂಟಿಗಳನ್ನು ಜಾರಿ ತರಲಾಯಿತು. ಗೃಹಲಕ್ಷ್ಮಿ ಪ್ರತಿ ಮನೆಯ ಒಡತಿಗೆ ಎರಡು ಸಾವಿರ ರೂಪಾಯಿ, ಗೃಹಜ್ಯೋತಿ ಪ್ರತಿ ಮನೆಗೆ ಇನ್ನೂರು ಯೂನಿಟ್ವರೆಗೂ ವಿದ್ಯುತ್ ಉಚಿತ, ಶಕ್ತಿ ಯೋಜನೆ ಮಹಿಳೆಯರು ರಾಜ್ಯಾದ್ಯಂತ ಉಚಿತವಾಗಿ ಬಸ್ಸಿನಲ್ಲಿ ಪ್ರಯಾಣಿಸುವುದು, I T I degree ಕಲಿತಿದ್ದವರಿಗೆ ಆರ್ಥಿಕ ನೆರವು, ಅನ್ನಭಾಗ್ಯ, ಈ ಐದು ಗ್ಯಾರಂಟಿ ಅತ್ಯಂತ ಯಶಸ್ವಿಯಾಗಿ ರಾಜ್ಯದಲ್ಲಿ ನುಡಿದಂತೆ ನಡೆದಿದ್ದೇವೆ ಎಂಬ ಗ್ಯಾರಂಟಿಯೂ ಆಯಿತು. ಅನ್ನಭಾಗ್ಯ ಯೋಜನೆಯಲ್ಲಿ ಅಕ್ಕಿ ಸರಬರಾಜು ಒಂದು ಸಮಸ್ಯೆ ಆದರೂ ಸಹ ಅದರ ಬದಲಾಗಿ ಫಲಾನುಭವಿ ಖಾತೆಗೆ ಹಣ ಜಮಾ ಮಾಡಿ ವಿರೋಧ ಪಕ್ಷಗಳ ಟೀಕೆಗೆ ಗುರಿಯಾಗದಂತೆ ಯಶಸ್ಸನ್ನು ಕಾಂಗ್ರೆಸ್ ಸರ್ಕಾರ ನೋಡಾಯಿತು.
ಆದರೆ ಈಗ ರಾಷ್ಟ್ರ ರಾಜಕೀಯದ ವಿಷಯ. ರಾಷ್ಟ್ರ ರಾಜಕೀಯದಲ್ಲಿಯೂ ಸಹ ಗ್ಯಾರಂಟಿ ಯೋಜನೆ. ಸನ್ಮಾನ್ಯ ರಾಹುಲ್ ಗಾಂಧಿಯವರು ಸಾವಿರಾರು ಕಿಲೋಮೀಟರ್ ಗಟ್ಟಲೆ ಪ್ರಯಾಣ ಮಾಡಿ ರಾಷ್ಟ್ರದ ಉದ್ದಗಲಕ್ಕೂ ಎಲ್ಲ ರೀತಿಯ ಜನ ಸಂಪರ್ಕವನ್ನು ಮಾಡಿ ಜನರ ಸಮಸ್ಯೆಗಳನ್ನೂ ಅರಿತು ಜನರೊಂದಿಗೆ ಬೆರೆತು ಸಮಸ್ಯೆಗಳನ್ನು ಆಲಿಸಿದ್ದಾರೆ. ಇದು ವಿಶ್ವದ ಇತಿಹಾಸದಲ್ಲಿ ಒಂದು ಸಂದೇಶ ರವಾನೆ ಆಗಿದೆ. ವಿಶೇಷವಾಗಿ ಮಾಧ್ಯಮದಲ್ಲಿ ಹೆಚ್ಚಾಗಿ ಪ್ರಕಟವಾಗದೇ ಇದ್ದರೂ ಸಹ ಜನಸಾಮಾನ್ಯರಿಗೆ ಭಾರತ್ ಜೋಡೋ ನ್ಯಾಯಯಾತ್ರೆ ಸಂಪೂರ್ಣ ತಲುಪಿದೆ. ಅದರಲ್ಲಿ ಪ್ರಮುಖ ಪಾತ್ರ ಹೆಸರಾಂತ ಯೂಟ್ಯೂಬ್ ಎಲೆಕ್ಟ್ರಾನಿಕ್ ಮೀಡಿಯಾ ಎನ್ನುವುದು ಮರೆಯುವಂತಿಲ್ಲ. ಪ್ರಮುಖವಾಗಿ ರಾಹುಲ್ ಗಾಂಧಿಯವರು ನಿರುದ್ಯೋಗ ಮತ್ತು ಬೆಲೆ ಏರಿಕೆ ವಿಷಯವನ್ನು ಚುನಾವಣಾ ಅಜೆಂಡವಾಗಿ ಪ್ರಚಾರದಲ್ಲಿ ಬಳಸಿದ್ದಾರೆ. ಈ ನಿಟ್ಟಿನಲ್ಲಿ ಐದು ಗ್ಯಾರಂಟಿಯನ್ನು ಘೋಷಣೆ ಮಾಡಿದ್ದಾರೆ. ಯೋಜನೆ ಒಂದು, ಮಹಾಲಕ್ಷ್ಮಿ. ದೇಶದ ಕಡು ಬಡ ಕುಟುಂಬದ ಒಬ್ಬ ಮಹಿಳೆಗೆ ಬ್ಯಾಂಕ್ ಖಾತೆಗೆ ಪ್ರತಿ ವರ್ಷ ಒಂದು ಲಕ್ಷ ನೇರ ವರ್ಗಾವಣೆ. ಈ ಯೋಜನೆಯಲ್ಲಿ ಬಡ ಕುಟುಂಬದ ಒಬ್ಬ ಮಹಿಳೆಗೆ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಅವಳ ಖಾತೆಗೆ ಜಮಾ ಆದರೆ ಬಡತನದಿಂದ ದೇಶ ಮುಕ್ತಿ ಆಗುತ್ತದೆ ಎಂಬ ಚಿಂತನೆಯನ್ನು ಹೊತ್ತು ಮಹಾಲಕ್ಷ್ಮಿ ಯೋಜನೆಯನ್ನು ಘೋಷಣೆ ಮಾಡಿದ್ದಾರೆ. ಬಡ ಮಹಿಳೆ ಕೈಯಲ್ಲಿ ಹಣ ಇದ್ದರೆ ಅದು ಉತ್ತಮ ರೀತಿಯಿಂದ ಕುಟುಂಬ ನಿರ್ವಹಣೆ ಆಗುತ್ತದೆ ಎಂಬ ವಿಚಾರವನ್ನು ಇದರಲ್ಲಿ ನೋಡಬಹುದು. ಎರಡನೆಯದು ಆದಿ ಅಬಾದಿ ಪೂರಾ ಹಕ್. ಆದಿ ಅಬಾದಿ ಪೂರಾ ಹಕ್ ಕೇಂದ್ರ ಸರ್ಕಾರದ ನೇಮಕಾತಿ ವೇಳೆ ಶೇಕಡ ಐವತ್ತರಷ್ಟು ಹುದ್ದೆಗಳನ್ನು ಮಹಿಳೆಯರಿಗೆ ಮೀಸಲು ಇರಿಸುವುದು. ಇದು ಅತ್ಯಂತ ವಿಶೇಷವಾದ ಯೋಜನೆ. ಇದು ಅಂದರೆ ಪುರುಷರ ಸಮನಾಗಿ ಮಹಿಳೆಯರು ಕೂಡ ಉದ್ಯೋಗಸ್ಥರಾಗಿ ದೇಶದ ಉನ್ನತ ಸ್ಥಾನದಲ್ಲಿ ಬದುಕುವ ಯೋಜನೆ ಇದು. ಈ ಯೋಜನೆಯು ಇನ್ನೊಂದು ಈ ಯೋಜನೆ ಇನ್ನೊಂದು ದೂರದೃಷ್ಟಿಯಿಂದ ನೋಡುವುದಾದರೆ ಉದ್ಯೋಗಸ್ಥ ಪುರುಷನಿಗೆ ಉದ್ಯೋಗಸ್ಥ ಮಹಿಳೆ ಬಾಳ ಸಂಗಾತಿ ಆಗಲು ಇದು ಕೂಡ ಒಂದು ಸಹಕಾರಿ ಆಗುತ್ತದೆ ಎಂದು ಕಂಡುಬರ್ತದೆ. ಮೂರನೆಯದು ಶಕ್ತಿ ಕಾ ಸನ್ಮಾನ್. ಆಶಾ, ಅಂಗನವಾಡಿ, ಬಿಸಿಯೂಟ ನೌಕರರಿಗೆ ನೀಡುವ ಗೌರವಧನದಲ್ಲಿ ಕೇಂದ್ರದ ಪಾಲು ದುಪ್ಪಟ್ಟು ನೀಡುವುದು. ನಾಲ್ಕನೆಯದು ಅಧಿಕಾರ ಮೈತ್ರಿ. ಎಲ್ಲ ಪಂಚಾಯಿತಿಗಳಲ್ಲಿ ಒಬ್ಬ ಅರೆ ನ್ಯಾಯಾಂಗ ಅಧಿಕಾರಿ ನೇಮಕ. ಸ್ತ್ರೀಯರು ಅವರ ಹಕ್ಕು ತಿಳಿಯಲು ಪಡೆಯಲು ನೆರವು. ಈ ಯೋಜನೆಯಲ್ಲಿ ಎಷ್ಟೊಂದು ಉದ್ಯೋಗ ಸೃಷ್ಟಿಯಾಗಬಹುದು, ಇದು ಒಂದು ಚಿಂತನೆ. ವಿಶೇಷವಾಗಿ ಇದರಲ್ಲಿ ಮಹಿಳಾ ಅಧಿಕಾರಿಗಳೇ ಹೆಚ್ಚಾಗಿ ನೇಮಕ ಆಗುವ ಲಕ್ಷಣಗಳಿದೆ. ಇದು ಕೂಡ ಮಹಿಳಾ ಸಬಲೀಕರಣಕ್ಕೆ ಒಂದು ಕಾರಣನೂ ಆಗತ್ತೆ ಅಂತ ನಾವು ತಿಳಿಬೋದು. ಐದನೆಯದು ಸಾವಿತ್ರಿಬಾಯಿ ಫುಲೆ ಹಾಸ್ಟೆಲ್. ಉದ್ಯೋಗಸ್ಥ ಸ್ತ್ರೀಯರಿಗಾಗಿ ಪ್ರತಿ ಜಿಲ್ಲೆಯಲ್ಲಿ ಹಾಸ್ಟೆಲ್ ಸ್ಥಾಪನೆ.
ಈ ಯೋಜನೆಯಲ್ಲಿ ಉದ್ಯೋಗಸ್ಥ ಸ್ತ್ರೀಯರಿಗೆ ಅತ್ಯಂತ ಅನುಕೂಲವಾಗುತ್ತದೆ ಮತ್ತು ಭದ್ರತೆ ಒದಗಿಸಿದಂತಾಗುತ್ತದೆ. ಅದು ಹೇಗೆ? ನೂರಾರು ಕಿಲೋಮೀಟರ್ ದೂರ ಹೋಗಿ ಉದ್ಯೋಗವನ್ನು ಮಾಡಿ, ನೂರಾರು ಕಿಲೋಮೀಟರ್ ಬಸ್ ಪ್ರಯಾಣವನ್ನು ಮಾಡಿ ಮನೆಗೆ ಬರುವಂತೆ ಎಷ್ಟೋ ಉದ್ಯೋಗಸ್ಥ ಹೆಣ್ಣು ಮಕ್ಕಳಿದ್ದಾರೆ. ಅವರಿಗಿದೊಂದು ಆಶಾದಾಯಕ ಮತ್ತು ಭದ್ರತೆ ಒದಗಿಸಿದಂತಾಗ್ತದೆ. ಅತ್ಯಂತ ವಿಶೇಷ ಯೋಜನೆ ಇದು. ಮಹಿಳೆಯರ ಭದ್ರತೆಗೆ ಒಂದು ಬುನಾದಿ ಅಂತಲೇ ಹೇಳ್ಬೋದು. ಮಹಾಲಕ್ಷ್ಮಿ, ಆದಿ ಅಬಾದಿ ಪುರಾಹಕ್, ಶಕ್ತಿಕಾ ಸನ್ಮಾನ್, ಅಧಿಕಾರ ಮೈತ್ರಿ, ಸಾವಿತ್ರಿಬಾಯಿ ಫುಲೆ ಹಾಸ್ಟೆಲ್. ಈ ಯೋಜನೆಯ ಒಂದೊಂದು ಹೆಸರಿನಲ್ಲಿ ಒಂದೊಂದು ಅರ್ಥ ಇದೆ. ಇತಿಹಾಸ ಸೃಷ್ಟಿಯಾಗುತ್ತದೆ ಮತ್ತು ವಿಶ್ವಕ್ಕೆ ಇದೊಂದು ಮಾದರಿ ಆಗ್ತದೆ. ನಾವು ಈ ಹಿಂದೆ ವಿಧಾನಸಭಾ ಚುನಾವಣೆಯ ಪೂರ್ವದಲ್ಲಿ ಒಂದು ವರದಿಯನ್ನು ಪ್ರಸಾರ ಮಾಡಿದರು. ಆ ವರದಿ ಇಲ್ಲಿದೆ ನೋಡಿ. ಅದರಲ್ಲಿ ರಾಜ್ಯದ ಚುಕ್ಕಾಣಿ ಯಾರು ಹಿಡಿಯುತ್ತಾರೆ, ದೇಶದ ವಾತಾವರಣ ಹೇಗಿದೆ, ರಾಜ್ಯ ರಾಜಕೀಯದ ವಾತಾವರಣ ಹೇಗಿದೆ, ಸಮಸ್ತ ವಿಚಾರಗಳನ್ನು ಈ ವರದಿಯಲ್ಲಿ ವಿವರಿಸಿದ್ದೇನೆ. ಆ ಆ ವರದಿಯಲ್ಲಿ ವಿಶೇಷವಾಗಿ ನಮ್ಮ ಕ್ಷೇತ್ರದ, ಅಂದರೆ ಉತ್ತರ ಕನ್ನಡ ಜಿಲ್ಲೆ ಭಟ್ಕಳ ವಿಧಾನಸಭಾ ಕ್ಷೇತ್ರದ ವಿಚಾರನ್ನಿಟ್ಟು ರಾಜ್ಯದ ವಿಚಾರವನ್ನು ಅದರಲ್ಲಿ ತಿಳಿಸಿದ್ದೇವೆ. ಅದು ಆ ಆ ವರದಿಯನ್ನು ಒಮ್ಮೆ ವೀಕ್ಷಿಸಿ. ಈ ಚಾನಲ್ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಈಗ ಕರ್ನಾಟಕದಲ್ಲಿ ಅಧಿಕಾರದಲ್ಲಿದ್ದ ಕಾಂಗ್ರೆಸ್ ಸರ್ಕಾರ ಅತಿ ಹೆಚ್ಚು ಲೋಕಸಭಾ ಚುನಾವಣೆಯಲ್ಲಿ ಗೆಲುವು ಸಾಧಿಸಲು ಯಾವ ಯಾವ ರೀತಿ ಪ್ರಚಾರ ಮಾಡಬಹುದು ಎಂಬ ಒಂದು ಚಿಂತನೆ. ಇಲ್ಲಿ ಬಿ ಜೆ ಪಿ ಮತ್ತು ಕಾಂಗ್ರೆಸ್ ಎರಡೂ ಪಕ್ಷದಲ್ಲಿಯೂ ಕೂಡ ಜನರ ಒಲವಿದೆ. ಆದರೆ ಈ ಬಾರಿ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ಕೂಡ ಲೋಕಸಭಾ ಅಭ್ಯರ್ಥಿಯನ್ನು ಗೆಲ್ಲಿಸಲು ಸಹಕಾರಿ ಆಗಬಹುದು. ರಾಜ್ಯ ಸರ್ಕಾರ ನೀಡಿರುವ ಗ್ಯಾರಂಟಿ ಯೋಜನೆಗಳನ್ನು ಮತ್ತು ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಘೋಷಣೆ ಮಾಡಿರುವ ಗ್ಯಾರಂಟಿ ಯೋಜನೆಗಳನ್ನು ಬೂತ್ ಮಟ್ಟದಿಂದ ಸರಿಯಾದ ರೀತಿಯಲ್ಲಿ ಪ್ರಚಾರ ಮಾಡಿದರೆ, ಮತದಾರರ ಮನವೊಲಿಕೆ ಆದರೆ ಕಾಂಗ್ರೆಸ್ ಅತಿ ಹೆಚ್ಚು ಲೋಕಸಭಾ ಅಭ್ಯರ್ಥಿಗಳನ್ನು ಗೆಲ್ಲಿಸಬಹುದು ಎಂದು ನಮ್ಮ ಅನಿಸಿಕೆ. ಇದು ರಾಜಕೀಯ. ಯಾರು ಯಾರಿಗೆ ಬೇಕಾದರೂ ಮತ ಚಲಾಯಿಸಬಹುದು. ಯಾವುದೇ ಸರ್ಕಾರ ಸರ್ಕಾರವೂ ಅಧಿಕಾರಕ್ಕೆ ಬರಬಹುದು. ಆದರೆ ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಅತ್ಯಂತ ವಿಶೇಷವಾಗಿ ಮಹಿಳೆಯರು ಒಗ್ಗಟ್ಟಿನಿಂದ ಚಿಂತನೆಯನ್ನು ಮಾಡಿ ಒಂದು ಪಕ್ಷಕ್ಕೆ ಮತವನ್ನು ಚಲಾಯಿಸ್ತಾರೆ. ಅದು ಯಾವುದೇ ಪಕ್ಷ ಇರ್ಬೋದು. ಮಹಿಳೆಯರ ಮತದಾನ ಅತ್ಯಂತ ವಿಶೇಷ ಮತದಾನ ಈ ಬಾರಿ ಚುನಾವಣೆಯಲ್ಲಿ ನೋಡಬಹುದು. ಇದು ದೇಶದ ಚುಕ್ಕಾಣಿಗೆ ಸಹಕಾರಿ ಆಗ್ತದೆ ಅಂತ ತಿಳಿತದೆ. ಪ್ರತಿಯೊಬ್ಬರೂ ತಮ್ಮ ದೇಶಕ್ಕಾಗಿ, ತಮ್ಮ ಭವಿಷ್ಯಕ್ಕಾಗಿ, ಅಭಿವೃದ್ಧಿಗಾಗಿ, ಉದ್ಯೋಗಕ್ಕಾಗಿ, ಶಿಕ್ಷಣಕ್ಕಾಗಿ, ಆರೋಗ್ಯಕ್ಕಾಗಿ, ಬಡತನ ನಿರ್ಮೂಲನೆಗಾಗಿ, ಕೃಷಿ ಅಭಿವೃದ್ಧಿಗಾಗಿ, ಉತ್ತಮ ಸಮಾಜ ದೇಶವನ್ನು ಕಟ್ಟಲು ಉತ್ತಮವಾದ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿ ಅಭಿವೃದ್ಧಿಯ ಚಿಂತನೆಯಲ್ಲಿ ನಮ್ಮ ಮತ ಇರಲಿ ಎಂದು ಈ ದೂರದೃಷ್ಟಿನಲ್ಲಿ ಈ ವರದಿ.
ಇಂದಿನ ವರದಿಯಲ್ಲಿ ಕೇಂದ್ರದಲ್ಲಿ ರಾಹುಲ್ ಗಾಂಧಿಯವರು ಘೋಷಣೆ ಮಾಡಿರುವ ಒಂದು ಯೋಜನೆಯ ಸಾರಾಂಶಗಳು ಮಾತ್ರ ತಿಳಿಸಲಾಗಿದೆ. ಅದರಂತೆ ಮುಂದಿನ ವರದಿಯಲ್ಲಿ ಉಳಿದ ನಾಲ್ಕು ಯೋಜನೆಗಳ ಬಗ್ಗೆ ಮತ್ತು ಅದರ ಇಪ್ಪತ್ತು ಅಂಶಗಳ ಬಗ್ಗೆ ಪ್ರತ್ಯೇಕ ವರದಿಯನ್ನು ಅತಿ ಶೀಘ್ರದಲ್ಲಿ ನಿರೀಕ್ಷಿಸಿ ದೂರದೃಷ್ಟಿ ಚಾನಲ್ನಲ್ಲಿ. ಈ ವರದಿ ತಮಗೆ ಇಷ್ಟವಾದರೆ ಲೈಕ್ ಮಾಡಿ, ಸಾಧ್ಯವಾದಷ್ಟು ಶೇರ್ ಮಾಡಿ. ಈ ದೂರದೃಷ್ಟಿಯಲ್ಲಿ ಬರುವಂಥ ಎಲ್ಲ ವಿಷಯಗಳು ಅರ್ಥಪೂರ್ಣವಾಗಿರುತ್ತದೆ. ಇನ್ನು ಕೆಲವೇ ದಿನದಲ್ಲಿ ಇನ್ನೊಂದು ಸಂಚಿಕೆಯಲ್ಲಿ ಹಲವಾರು ರಾಜಕೀಯ ವಿಶ್ಲೇಷಣೆಗಳನ್ನು, ಯಾವ್ಯಾವ ರಾಜ್ಯದಲ್ಲಿ ಯಾವ್ಯಾವ ರೀತಿಯಲ್ಲಿ ಚುನಾವಣೆಯಲ್ಲಿ ಗೆಲುವನ್ನು ಸಾಧಿಸ್ತಾರೆ, ಎಷ್ಟರ ಮಟ್ಟಿಗೆ ಮತ ಚಲಾವಣೆ ಆಗುತ್ತೆ, ಯಾವ್ಯಾವ ಪಕ್ಷದವರು ಒಲವಿನಿಂದ ದೇಶದ ಚುಕ್ಕಾಣಿ ಇರ್ತದೆ, ಈ ಎಲ್ಲ ವಿಷಯಗಳನ್ನು ಒಳಗೊಂಡಂತೆ ಇನ್ನೊಂದು ವರದಿ ಅತಿ ಶೀಘ್ರದಲ್ಲಿ ನಿಮ್ಮ ದೂರದೃಷ್ಟಿ ಚಾನಲ್ನಲ್ಲಿ. ಮುಂದಿನ ಇನ್ನೊಂದು ಸಂಚಿಕೆಯೊಂದಿಗೆ ನಾನು ನಿಮ್ಮ G N REVANKAR. ನಮಸ್ಕಾರ.